ಇವತ್ತು ನಾನು ಸರಳವಾಗಿ ಸುಲಭವಾಗಿ ಒಂದು ವಿಶಿಷ್ಟವಾದ ಪದ್ಧತಿಯಲ್ಲಿ ಕ್ಯಾರೆಟ್ ಕೇಕ್ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ರೀತಿಯಾಗಿ ನೀವು ಕ್ಯಾರೆಟ್ ಕೇಕ್ ಮಾಡಲಿಲ್ಲ ಅಂದರೆ ಒಂದು ಸಲ ಇದನ್ನು ಟ್ರೈ ಮಾಡಿ ಪದೇ ಪದೇ ಮಾಡ್ತೀರಾ. ಹಾಗಿದ್ರೆ ಬನ್ನಿ ಈ ಕ್ಯಾರೆಟ್ ಕೇಕ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಇಲ್ಲಿ ನೋಡೋಣ. ಇಲ್ಲಿ ನೋಡಿ, ನಾನು ಕ್ಯಾರೆಟ್ ಮೂರು ಕ್ಯಾರೆಟ್ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಆಗಿದೆ. ಹಾಗೆಯೇ ಗೋಧಿ ಹಿಟ್ಟು ಒಂದು ಬೌಲಷ್ಟು, ಅರ್ಧ ಬೌಲಷ್ಟು ಸಕ್ಕರೆ, ಅರ್ಧ ಬೌಲಷ್ಟು ಹಾಲು. ಇದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನಾನು ಮಿಲ್ಕ್ ಪೌಡರ್ ಮಿಕ್ಸ್ ಮಾಡಿ ಬಿಸಿ ಮಾಡಿ ತಣ್ಣಗೆ ಆದಮೇಲೆ ತೊಗೊಂಡಿದ್ದೀನಿ. ಹಾಗೆಯೇ ಕಾಲು ಬೌಲಷ್ಟು ಇಲ್ಲಿ ತುಪ್ಪ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ತೊಗೋಬಹುದು ಇಲ್ಲಿ. ಹಾಗೆಯೇ ಟೂಟಿ ಫ್ರೂಟಿ ಮತ್ತು ಚೆರಿ ತೊಗೊಂಡಿದ್ದೀನಿ. ಹಾಗೆಯೇ ಬೇಕಿಂಗ್ ಸೋಡಾ ಅರ್ಧ ಟೀ ಸ್ಪೂನಷ್ಟು, ವಿನೇಗರ್ ಒಂದು ಟೀ ಸ್ಪೂನಷ್ಟು, ಚಿರೋಟಿ ರವೆ ಎರಡೂವರೆ ಟೀ ಸ್ಪೂನಷ್ಟು. ನೀವು ದ ದಪ್ಪ ರವೆ ಇತ್ತು ಅಂದರೆ ಸ್ವಲ್ಪ ಮಿಕ್ಸರ್ನಲ್ಲಿ ಹಾಕಿ ನಾವು ನೀವು ಪೌಡ್ರ್ ಮಾಡಿ ತಗೊಳ್ಳಿ. ಹಾಗೆಯೇ ಬೇಕಿಂಗ್ ಪೌಡರ್ ಒಂದು ಟೀ ಸ್ಪೂನಷ್ಟು. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಮೊದಲೇ ತುರಿದಿರುವಂಥ ಕ್ಯಾರೆಟನ್ನು ಇಲ್ಲಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹುರಿಬೇಕು. ಸಣ್ಣ ಉರಿ ಇಟ್ಟುಕೊಂಡು ಫ್ರೈ ಮಾಡಿಕೊಳ್ಳಿ. ನಂತರ ಇದಕ್ಕೆ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಈ ರೀತಿ ಮಾಡಿ ನಾವು ಕ್ಯಾರೆಟ್ ಹಾಕಿ ಕೇಕ್ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಕೇಕಿಗೆ. ಒಂದು ಸಲ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಈ ಸೈಜಿನ ನಾನು ಮೂರು ಕ್ಯಾರೆಟ್ ತೊಗೊಂಡಿದ್ದೀನಿ. ಈಗ ಇಲ್ಲಿ ನೀರು ಬಿಟ್ಕೊಂಡಿದೆ, ಪೂರ್ತಿ ಸಕ್ಕರೆ ಕರಗಿದೆ. ಸಕ್ಕರೆ ಕರಗಿದ ಮೇಲೆ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ನಾವಿಲ್ಲಿ ಕೇಕ್ ಮಾಡಲಿಕ್ಕೆ ಒಂದು ಟಿನ್ನನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಬಟರ್ ಪೇಪರ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ನೀವು ಈ ಟಿನ್ ಏನಿದೆಯಲ್ಲ ಅದಕ್ಕೆ ಎಣ್ಣೆ ಸವರಿ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಡಸ್ಟ್ ಮಾಡಿ ಮಾ ಎಲ್ಲ ಕಡೆಗೂ ಹಚ್ಕೊಂಡು ನೀವು ಅದರಲ್ಲಿ ಕೂಡ ಕೇಕನ್ನು ಮಾಡ್ಕೋಬಹುದು. ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಎ ಸೈಜ್ ಪೇಪರ್ ಬರುತ್ತೆ ನೋಡಿ, ಸಾದಾ ಪೇಪರ್, ಆ ಪೇಪರ್ನಲ್ಲಿನೂ ಕೂಡ ನೀವು ಈ ರೀತಿಯಾಗಿ ರೌಂಡಾಗಿ ಕಟ್ಕೊಂಡು ಕಟ್ ಮಾಡಿಕೊಂಡು ನೀವು ಎಣ್ಣೆ ಹಚ್ಕೊಂಡು ಪೇಪರನ್ನು ಹಾಕಿ ನೀವು ಟಿನ್ನನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ತೊಗೊಂಡಿದ್ದೀನಿ. ಎಣ್ಣೆ ಹಚ್ಚಿದರೆ ಚೆನ್ನಾಗಿ ಸ್ಟಿಕ್ ಆಗುತ್ತೆ ಪೇಪರ್, ಇಲ್ಲ ಅಂದರೆ ಆ ಕಡೆ ಈ ಕಡೆ ಜಾರುತ್ತೆ. ಈಗ ಸುತ್ತಲೂ ಕೂಡ ನಾವು ಪೇಪರನ್ನು ಹಾಕ್ಕೊಳ್ಳೋಣ. ಈಗ ನೋಡಿ, ಸೈಡಿಗೂ ಕೂಡ ಇಲ್ಲಿ ನಾನು ಹಾಕ್ತಾ ಇದ್ದೀನಿ. ನೋಡಿ, ಸೈಡಿಗೂ ಚೆನ್ನಾಗಿ ಸ್ಟಿಕ್ ಆಗುತ್ತೆ ನಾವು ಎಣ್ಣೆ ಹಚ್ಚಿದಾಗ. ಎಣ್ಣೆ ಹಚ್ಚಲಿಲ್ಲ ಅಂದರೆ ಆ ಕಡೆ ಈ ಕಡೆ ಅಲುಗಾಡುತ್ತೆ ಪೇಪರು, ಅದಕ್ಕೋಸ್ಕರ ಎಣ್ಣೆ ಹಚ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೆ ಸ್ವಲ್ಪ ಹಚ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ.
ಈಗ ನಾವು cake ಬ್ಯಾಟರನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಮೊದಲಿಗೆ ತುಪ್ಪ ತೊಗೊಂಡಿದ್ದೀನಿ ನಾನು, ಕರಗಿಸಿ ತೊಗೊಳ್ಳಿ ತುಪ್ಪನ. ಹಾಗೆಯೇ ಹಾಲು. ನಾವು ಗೋಧಿ ಹಿಟ್ಟಿನ cake ಮಾಡುತ್ತಾ ಇರೋದ್ರಿಂದ ಇದರಲ್ಲಿ ಹಾಲಿನಲ್ಲಿ ನಾನು ಸ್ವಲ್ಪ ಮಿಲ್ಕ್ ಪೌಡರನ್ನು ಸೇರಿಸಿದ್ದೀನಿ. ಯಾಕೆಂದರೆ ಅದು ಒಂಥರ ಹಿಟ್ಟಿಟ್ಟು ಅನಿಸುತ್ತೆ ನಮಗೆ. ಈ ಮಿಲ್ಕ್ ಪೌಡ್ರ್ ಹಾಕಿರೋದ್ರಿಂದ ಆ ರೀತಿ ಅನಿಸಲ್ಲ ತಿನ್ನುವಾಗ, ಅದಕ್ಕೋಸ್ಕರ ನಾನಿಲ್ಲಿ ಮಿಲ್ಕ್ ಪೌಡ್ರ್ ಹಾಕಿದ್ದೀನಿ. ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಬಹುದು. ಈಗ ಗೋಧಿ ಹಿಟ್ಟೇನಿದೆಯಲ್ಲ ಅದನ್ನು ಸಾನಿಸಿ ತಗೊಳ್ಳಿ. ಮೊದಲೇ ಒಂದು ಸಲ ನಾನು ಸಾನಿಸಿದ್ದೆ, ಆದರೂ ಈಗ ಮಾಡಬೇಕಾದ್ರೆ ಇದನ್ನು ಸಾನಿಸಬೇಕು. ಎಲ್ಲ ಸಾಮಗ್ರಿ ನಾನು ಈ ಮೆಜರ್ಮೆಂಟ್ ಕಪ್ನಿಂದ ತೊಗೊಂಡಿದ್ದೀನಿ. ನಿಮಗೆ ಸುಲಭ ಆಗಲಿ ಅಂಥೇಳಿ ಈ ಬೌಲ್ನಿಂದ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಈ ಕಪ್ನಿಂದ ಏನು ಹಿಟ್ಟು ತೊಗೊಂಡಿದೆಯಲ್ಲ, ಈ ಬೌಲ್ನಲ್ಲಿ ಹಾಕಿದಾಗ ಒಂದು ಬೌಲಷ್ಟು ಇಲ್ಲಿ ಹಿಟ್ಟು ಆಗಿದೆ. ಅದಕ್ಕೋಸ್ಕರ ನಿಮಗೆ ಎಲ್ಲರ ಹತ್ರನೂ ಮೆಜರ್ಮೆಂಟ್ ಕಪ್ ಇರಲ್ಲ, ಹೀಗಾಗಿ ಎಲ್ಲರಿಗೂ ಸುಲಭ ಆಗಲಿ ಅಂಥೇಳಿ ನಾನು ಈ ಬೌಲ್ಗಳಲ್ಲಿನೇ ಮೇ ಎಲ್ಲ ಸಾಮಗ್ರಿನೂ ಹಾಕಿ ನಾನು ನಿಮಗೆ ತೋರಿಸಿ ಕೊಡ್ತಾ ಇದ್ದೀನಿ. ಮತ್ತು ಈ ಸಾಮಗ್ರಿಗಳ ಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡಬಹುದು. ಅದರಲ್ಲಿ ನಾನು ಈಗ ಬೇಕಿಂಗ್ ಪೌಡರ್, ಈಗ ನೋಡಿ ಬೇಕಿಂಗ್ ಪೌಡರ್ ನಾನು ಈ ಸ್ಪೂನ್ನಿಂದ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಟೀ ಸ್ಪೂನ್ ಇಲ್ಲ ಅಂದರೆ ಇದು ನೋಡಿ ನಾವು ಉಪ್ಪಿಟ್ಟು ತಿಂತೀವಲ್ಲ ಆ ಸ್ಪೂನಿಂದ ನೀವು ತಗೋಬಹುದು. ಈಗ ಬೇಕಿಂಗ್ ಸೋಡಾ, ವಿನೆಗರನ್ನು ನಾವು ಕೊನೆಯಲ್ಲಿ ಹಾಕಬೇಕು. ಇದನ್ನು ಸಾನಿಸ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡುವಾಗ ನಮಗೆ ಹಾಲು ಬೇಕು ಅಂತ ಅನಿಸಿದರೆ ಸ್ವಲ್ಪ ನಾವು ಇಲ್ಲಿ ಹಾಲು ಸೇರಿಸ್ಕೋಬಹುದು. ಇಲ್ಲಿ ನಾನು ಸಣ್ಣ ರವೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಸಣ್ಣ ರವೆ ಇಲ್ಲ ಅಂದರೆ ನೀವು ಸ್ವಲ್ಪ ಮಿಕ್ಸರ್ನಲ್ಲಿ ಹಾಕಿ ಅದನ್ನು ಪೌಡರ್ ಮಾಡಿ ಹಾಕಬಹುದು. ಈಗ ಕ್ಯಾರೆಟ್ ಸಕ್ಕರೆ ತುಪ್ಪದಲ್ಲಿ ಹಾಕಿ ನಾವು ಬಿಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಇದು ತಣ್ಣಗಾದ ನಂತರ ನೀವು ಹಾಕಬೇಕು, ಬಿಸಿ ಇರುವಾಗಲೇ ಹಾಕ್ಲಿಕ್ಕೆ ಹೋಗಬೇಡಿ. ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂತ ಅನಿಸಿದರೆ ಸ್ವಲ್ಪ ಹಾಲನ್ನು ಸೇರಿಸಿ ನೀವು ಮಿಕ್ಸ್ ಮಾಡ್ಕೋಬಹುದು. ಈ ರೀತಿಯಾಗಿ ನೀವು cake ಮಾಡಲಿಲ್ಲ ಅಂದರೆ ಒಂದು ಸಲ ನೀವು ಈ ಕೇಕನ್ನು ಟ್ರೈ ಮಾಡಿ ನೋಡಿ. ಒಂದು ಸಲ ಮಾಡಿದರೆ ಅಂದರೆ ಪದೇ ಪದೇ ಈ ಕೇಕನ್ನು ಮಾಡ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ. ಈಗ ಇದು ಸ್ವಲ್ಪ ಮಿಕ್ಸ್ ಆದ ನಂತರ ಇದರಲ್ಲಿ ಟೂಟಿ ಫ್ರೂಟಿಯನ್ನು ನಾನು ಹಾಕ್ತಾಯಿದ್ದೀನಿ. ಹಾಗೆಯೇ ಚೆರಿ ಕೂಡ ಸ ಸಣ್ಣಗೆ ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ವಿನೇಗರ್ ಹಾಕಿದ್ದೀನಿ, ಹಾಕಿ ಮಿಕ್ಸ್ ಮಾಡಿದ್ದೀನಿ. ಆದರೆ ನಾನು ವಿನೇಗರ್ ಹಾಕಿದಾಗ ಅದು ವಿಡಿಯೋ ಆಗಲಿಲ್ಲ. ದಯವಿಟ್ಟು ನೀವು ಹಾಕಬೇಕಾದ್ರೆ ವಿನೇಗರನ್ನು ಹಾಕಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಹಾಲನ್ನು ಕೂಡ ನಾನು ಸೇರಿಸಿದ್ದೀನಿ. ನಿಮಗೆ ಎಷ್ಟು ಬೇಕಾಗತ್ತೆ ನೋಡಿಕೊಂಡು ಹಾಲು ಸೇರಿಸ್ಕೊಳ್ಳಿ. ನಿಮ್ಮ ಹತ್ರ ವಿನೆಗರ್ ಇಲ್ಲ ಅಂದರೆ ನೀವು ನಿಂಬೆಹಣ್ಣಿನ ರಸವನ್ನು ಒಂದು ಸ್ಪೂನಷ್ಟು ಇದರಲ್ಲಿ ಹಾಕಬಹುದು. ಯಾಕೆಂದರೆ ನಾವು ಇದರಲ್ಲಿ ಮೊಸರು ಸೇರಿಸಲಿಲ್ಲ, ಅದಕ್ಕೋಸ್ಕರ ನೀವು ನಿಂಬೆಹಣ್ಣಿನ ರಸವನ್ನು ಇಲ್ಲಿ ಹಾಕಬಹುದು. ಇವಾಗ ನೋಡಿ, ಈ ರೀತಿ ಎಷ್ಟು ಥಿಕ್ಕಾಗಿದ್ದರೆ ಸಾಕು. ಈ ರೀತಿಯಾಗಿ ಈ ಬ್ಯಾಟರನ್ನು ರೆಡಿ ಮಾಡಿಕೊಳ್ಳಿ. ಸಾಮಾನ್ಯವಾಗಿ ನಾವು cake ಮಾಡಬೇಕಾದ್ರೆ ರಿಬ್ಬನ್ ಕನ್ಸಿಸ್ಟೆನ್ಸಿಯಲ್ಲಿ ಬ್ಯಾಟರ್ ಇರುತ್ತೆ ನಮ್ಮದು. ಆದರೆ ನಾವು ಇದರಲ್ಲಿ ಕ್ಯಾರೆಟ್ ಹಾಕಿರೋದ್ರಿಂದ ಸ್ವಲ್ಪ ದಪ್ಪನೇ ನಮಗೆ ಬ್ಯಾಟರ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ದಪ್ಪನೇ ಬ್ಯಾಟರ್ ಮಾಡ್ಕೊಂಡಿದ್ದೀನಿ. ಮೇಲುಗಡೆಯಿಂದ ನೀವು ಡ್ರೈ ಫ್ರೂಟ್ಸ್ ಏನಾದ್ರೂ ಇಟ್ಕೋಬಹುದು, ಇಟ್ಕೊಂಡು ಕೇಕನ್ನು ಬೇಕ್ ಮಾಡಲಿಕ್ಕೆ ಇಡಬಹುದು. ಒಂದು ಸಲ ಎರಡು ಸಲ ಅದನ್ನು ಟ್ಯಾಪ್ ಮಾಡಿ ನೆಲಕ್ಕೆ ಮಾಡಿಕೊಂಡು ನೀವು ಕೇಕನ್ನು ಕುಕ್ಕರ್ನಲ್ಲಿಯೂ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿಯಾಗಿ ಕಡಾಯಿ ಇತ್ತು ಅಂದರೆ ಕಡಾಯಲ್ಲಿಯೂ ಕೂಡ ಮೊದಲೇ ಕಡಾಯಿಯನ್ನು ಬಿಸಿ ಮಾಡಲಿಕ್ಕೆ ಒಂದು ಹತ್ತು ನಿಮಿಷ ಇಡಬೇಕು. ಇಟ್ಟು ಆನಂತರ ನೀವು ಮೂವತ್ತರಿಂದ ನಲ್ವತ್ತು ನಿಮಿಷ ಇದನ್ನು ಬೇಕ್ ಮಾಡಬೇಕು. ಇವಾಗ ಇದು ಆಗಿದೆ. ಆದ ನಂತರ ಇದನ್ನು ಒಂದು ಪ್ಲೇಟ್ನಲ್ಲಿ ನಾನು ತೆಗಿತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಆಗಿದೆ cake, ಸಾಫ್ಟಾಗಿದೆ ಮತ್ತು ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಆಗಿದೆ cake, ಮತ್ತು ರುಚಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ನಾವು ಕ್ಯಾರೆಟನ್ನು ತುಪ್ಪದಲ್ಲಿ ಹಾಕಿ ಹುರಿದಿರೋದ್ರಿಂದ ಮತ್ತು ಸಕ್ಕರೆ ಹಾಕಿ ನಾವು ಅಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಅದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇಲ್ಲಿ cake ನಾನಿಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಮತ್ತು ಇನ್ನಷ್ಟು ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.